Hello friends, ನಮಸ್ತೆ. Welcome to my cooking channel Mane Ruchi Mysore. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತು ಚಳಿಗಾಲಕ್ಕೆ ಒಂದು ಬಿಸಿ ಬಿಸಿಯಾದ ಹೋಟೆಲ್ ಸ್ಟೈಲ್ ದಾಲ್ ಕಿಚಡಿ ತೊಗೊಂಬಂದಿದ್ದೀನಿ. ತರಕಾರಿ ಕಿಚಡಿನೂ ಅಂತ ಅನ್ಬೋದು. ಈಸಿಯಾಗಿ ಮನೆಗೆ ಮಾಡ್ಕೋಬೋದು ಫ್ರೆಂಡ್ಸ್. ಹೋಟೆಲ್ಗಳಲ್ಲೆಲ್ಲ ಹೋದ್ಮೇಲೆ ಆರ್ಡ್ರ್ ಮಾಡ್ತೀರಲ್ವ ದಾಲ್ ಕಿಚಡಿ, ಈ ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿದ ರೆಸಿಪಿ. ಒಂದು ಬೌಲ್ ತುಂಬ ತಿಂದುಬಿಟ್ರೆ ಹೊಟ್ಟೆನೂ ಬಿಸಿಯಾಗಿ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೂ ರುಚಿ ಬರುತ್ತೆ. ಜ್ವರ ಬಂದಾಗ ಅದೆಲ್ಲ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನೋಡಿ, ನಾನಿಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಕರೆಕ್ಟಾಗಿ ಒಂದು ಕಪ್ ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಸೇಮ್ ರೇಷಿಯೋಲು ತೊಗೋಬೋದು. ಈ ರೇಷಿಯೋಲಿ ಹಾಕಿದ್ರೂ ಪರ್ಫೆಕ್ಟ್ ಆಗುತ್ತೆ. ತರಕಾರಿ ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ತರಕಾರಿ ಇದೆ ಅದು ಯೂಸ್ ಮಾಡ್ಕೋಬೋದು. ಒಗ್ಗರಣೆಗೆ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೀಸಸ್ಸು, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಕ ಕೊತ್ತಂಬರಿ ತೊಗೊಂಡಿದ್ದೀನಿ. ಎರಡು ಟೊಮೊಟೊನ ಸಣ್ಣಗೆ ಹೆರ್ಚ್ ಹೆರ್ಚಿಟ್ಕೊಂಡಿದ್ದೀನಿ. ನೋಡಿ ಮಸಾಲೆ ನೋಡಿ, ಉಪ್ಪು, ಧನಿಯಾ ಪುಡಿ, ಕಾಜು ನಟ್ಸ್ ತೊಗೊಂಡಿದ್ದೀನಿ, ಜೀರಿಗೆ, ಸಾಸಿವೆ ಮತ್ತು ಅಚ್ಚ ಖಾರದ ಪುಡಿ, ಅರಿಶಿನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಸ್ಪೈಸಸ್ ಯೂಸ್ ಮಾಡ್ಕೋಬೋದು. ಈ ಥರನೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೋಟೆಲ್ಗಳೆಲ್ಲ ಈ ಥರನೇ ಮಾಡೋದು. ಸ್ಪೈಸಸ್ ಆ್ಯಡ್ ಮಾಡಿದ್ರೆ ಸ್ವಲ್ಪ ಖಾರ ಇರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಬೇಳೆ ಕಾಳುಗಳೆಲ್ಲ ಚೆನ್ನಾಗಿ ತೊಳಿಬೇಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ತೊಳಿತೀರಾ ಅಷ್ಟು ಚೆನ್ನಾಗಿ ಕಿಚಡಿ ಬರುತ್ತೆ. ಒಂದೇ ಸಲ ತೊಳೆದ್ರೆ ಏನಾಗುತ್ತೆ, ಜಿಗಿ ಜಿಗಿಯಾಗಿ ಬರುತ್ತೆ. ಚೆನ್ನಾಗಿ ಕ್ರೀಮಿಯಾಗಿ ಬರಬೇಕಂದ್ರೆ ಚೆನ್ನಾಗಿ ತೊಳ್ಕೊಬೇಕು ಬೇಳೆಕಾಳುಗಳು ಅಕ್ಕಿ ಜೊತೆಗೆ. ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ನೀರು ಹಾಕಿ ನೆನೆ ಇಡಿ ಒಗ್ಗರಣೆ ಮಾಡ್ಕೋ ತನಕ. ನೋಡಿ, ಈ ಥರ ನೆನೆ ಇಟ್ಟರೆ ಚೆನ್ನಾಗಿ ಅರಳುತ್ತೆ. ಇಲ್ಲಿ ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡರಿಂದ ಮೂರು ಸ್ಪೂ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಬೆಣ್ಣೆ ತುಪ್ಪನೂ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಚಟಪಟ ಸಿಡಿದ ಮೇಲೆ ಅದಕ್ಕೆ ನೆಕ್ಸ್ಟು ಕಾಜು ನಟ್ಸ್ ಹಾಕ್ತಾಯಿದ್ದೀನಿ. ಕಾಜು ಆಪ್ಷನಲ್ಲು, ನೀವು ಬೇಕಾದರೆ ಸ್ಕಿಪ್ ಮಾಡ್ಬೋದು. ನಾನು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಮಧ್ಯೆ ಮಧ್ಯಕ್ಕೆ ಅಂತಂದು ಹಾಕಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೀಸ್ನ ಹಾಕಿದ್ದೀನಿ ನಾನು. ನೀವು ಪೇಸ್ಟ್ ಇದ್ದರೆ ಹಾಕೋಬೋದು. ಪೀಸ್ ಹಾಕಿದ್ರೆ ಏನಾಗುತ್ತೆ, ಕಿಚಡಿಯಲ್ಲಿ ಅದು ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ನಿಮ್ಗೆ ಯಾವ್ದು ಇಷ್ಟ ಅದು ಹಾಕೋಬೋದು. ನೆಕ್ಸ್ಟು ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಅದು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ಕಿಚಡಿಗೆ ಚೆನ್ನಾಗಿ ಟೇಸ್ಟಿ ಕೊಡುತ್ತೆ. ಒಣಮೆಣ್ಸಿನ್ಕಾಯಿನ ಹಾಕೋಬೋದು. ಈಗ ಅದು ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಹಾಕ್ತಾಯಿದ್ದೀನಿ. ಈರುಳ್ಳಿನ ಜಾಸ್ತಿ ಹುರ್ಕೋಬೇಡಿ ಫ್ರೆಂಡ್ಸ್, ಸ್ವಲ್ಪನೇ ಒಂದೆರಡು ಸಲ ಹುರ್ಕೊಂಡ್ರೆ ಏನಾಗುತ್ತೆ, ಬಾಯಿ ಮಧ್ಯೆ ಮಧ್ಯಕ್ಕೆ ಸಿಗೋಣ ಕಿಚಡಿಯಲ್ಲಿ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಕ್ರಂಚಿಯಾಗಿರಬೇಕು, ಜಾಸ್ತಿ ಸಾಫ್ಟಾಗಿ ಬೇಯ್ಸೋಕ್ಕೆ ಹೋಗಬೇಡಿ. ಬೇಗನೆ ಟೊಮೊಟೊ ನೆಕ್ಸ್ಟ್ ಇರೋ ಇಂಗ್ರೀಡಿಯೆಂಟ್ಸ್ ಹಾಕಿಬಿಡಿ. ಜಾಸ್ತಿ ಬೇಯಿಸ್ರೆ ಏನಾಗುತ್ತೆ, ಟೇಸ್ಟು ಕಡಿಮೆ ಆಗುತ್ತೆ ಈರುಳ್ಳಿದು ಕಿಚಡಿಯಲ್ಲಿ ಮಾತ್ರ. ನೋಡಿ, ನೆಕ್ಸ್ಟು ಎರಡು ಈರುಳ್ಳಿನ ಸಣ್ಣ ಹೆರ್ಚ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಬಿಡಿ. ಜರ ಈ ಟೊಮೊಟೊನ ಸಾಫ್ಟ್ ಆಗಬೇಕು. ನೋಡಿ, ಇನ್ನೂ ಯಾರೊಬ್ಬರು ಯಾರು ಹೊಸಬ್ರು ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಈ ವಿಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ನೋಡಬೇಡಿ, ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ರೆ ಏನಾಗುತ್ತೆ, ನಾ ಹಾಕೋ ಪ್ರತಿ ರೆಸಿಪಿಯು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಮೊದಲು ನೋಡ್ಬೋದು ಫ್ರೆಂಡ್ಸ್. ಈ ರೆಸಿಪಿ ಇಷ್ಟ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನೋಡುವ ನೋಡಿ, ಹಾಗೆ ನೋಡಬೇಡಿ, ಯಾಕಂದರೆ ಲೈಕಿಂದ ನಮಗೆ ತೀರಾ ಖುಷಿ ಆಗುತ್ತೆ, ಇನ್ನೂ ಹೊಸ ಹೊಸ ರೆಸಿಪಿ ಮಾಡೋಕ್ಕೆ ಖುಷಿ ಆಗುತ್ತೆ. ನೋಡಿ, ಟೊಮೊಟೊ ಅರಿಶಿನ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ, ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ. ಆಮೇಲೆ ತರಕಾರಿ ಎಲ್ಲ ಹಾಕ್ತಾಯಿದ್ದೀನಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಎಲ್ಲ ತರಕಾರಿ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಆಮೇಲೆ ಮಸಾಲೆಗಳು ಹಾಕೋಬೋದು. ಧನಿಯಾ ಪುಡಿ ಮತ್ತು ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ಮಕ್ಕಳೆಲ್ಲ ಇದ್ದರೆ. ನಮ್ಮಲ್ಲಿ ಖಾರ ಜಾಸ್ತಿ ತಿಂತಾರೆ ಅಂತಂದು ಮೇಲ್ಗಡೆ ಖಾರ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಖಾರ ಬಿಟ್ಬಿಟ್ಟು ಸ್ಪೈಸಸ್ ಹಾಕೋಬೋದು. ಈಗೆಲ್ಲ ಮಸಾಲೆ ಹಾಕಿದ್ಮೇಲೆ ಅಕ್ಕಿ ಬೇಳೆನ ತೊಳೆದಿಟ್ಟಿರ್ತೀವಲ್ಲ, ಅದು ಹಾಕೋಬೇಕು ನೆನೆ ಇಟ್ಟದ್ದು. ಅಂದರೆ ಒಂದಿಷ್ಟು ಟೂ ಹಾಕಿ ನೀರು, ಮೂರು ಕಪ್ ಇದ್ದರೆ ಆರು ಕಪ್ಪಷ್ಟು ನೀರು ಹಾಕ್ಕೊಳ್ಳಿ, ಅಂದರೆ ಕಿಚಡಿ ಚೆನ್ನಾಗಾಗುತ್ತೆ. ಆಮೇಲೆ ಮತ್ತೆ ನಾವು ಮುಂದೆ ಪ್ರೊಸೆಸ್ ಇದೆ ಕಿಚಡಿ ಕುಕ್ಕರ್ ಆದಮೇಲೆ ನೋಡ್ಕೊಳ್ಳಿ. ಕುಕ್ಕರ್ ಒಂದು ನಾಲ್ಕು ವಿಸಲ್ ಕುಕ್ಕರ್ ಕೂಗಿಸ್ಕೊಳ್ಳಿ, ಚೆನ್ನಾಗಿ ಕೈ ಆಡಿಸಿ ವಿಸಿಲ್ನ ಕೂಗಿಸ್ಕೊಳ್ಳಿ. ಈಗ ನೋಡಿ, ಈ ಹದಕ್ಕಾಯಿತು. ಎಷ್ಟು ಮಸ್ತಾಗಿದೆಯಲ್ವ, ತುಂಬಾ ಘಮ ಘಮ ಅಂತ ಇರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈ ಚಳಿಗಾಲಕ್ಕೆ ಈ ರಾತ್ರಿಗೆ ಒಂದು ಡಿನ್ನರ್ಗೆ ಇದು ಮಾಡ್ಕೊಂಡು ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ನೋಡಿ, ಚೆನ್ನಾಗಿ ಕೈ ಆಡಿಸಿ ಕುದ್ಸೋಕೆ ಬಿಡಬೇಕು ಫ್ರೆಂಡ್ಸ್. ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಯಲು ಬಿಡಬೇಕು. ಯಾಕಂದರೆ ಏನಾಗುತ್ತೆ, ಇದು ಎಷ್ಟು ಕುದ್ದು ಹದದಲ್ಲಿ ಬರುತ್ತೆ ಅಂದರೆ ಕಿಚಡಿ ರೆಡಿ ಆದಂಗೆ ಫ್ರೆಂಡ್ಸ್. ನೋಡಿ, ಹದ ನೋಡಿ, ಈ ಹದಕ್ಕಿರಬೇಕು ಅಂದರೆ ತಿನ್ನೋಕೆ ಚೆನ್ನಾಗಿರುತ್ತೆ. ಒಂದೆರಡು ಸ್ಪೂನ್ ಬಿಸಿ ಎಣ್ಣೆಯಲ್ಲಿ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ಪಕ್ಕ ಹೋಟೆಲಲ್ಲಿ ಹೀಗೆ ಒಗ್ಗರಣೆ ಹಾಕೋದು. ನೋಡಿ, ಈ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ರೆ ರೆಡಿ ಆಯಿತು ನೋಡಿ ಕಿಚಡಿ. ಸರ್ವ್ ಮಾಡ್ತಾಯಿದ್ದೀನಿ. ಅಲ್ಲಿ ಸೈಡಿಗೆ ಉದ್ದಿನ ಹಪ್ಪಳ ಇದೆ, ಮತ್ತು ನೆಂಚ್ಕೊಳ್ಳೋಕ್ಕೆ ಉಪ್ಪಿನಕಾಯಿ, ಅದ್ರ ಜೊತೆ ಬಿಸಿ ಬಿಸಿ ಕಿಚಡಿ. ವಾಹ್, ಏನಂತೀರ, ಸ್ವರ್ಗ ಅಷ್ಟೇ, ಅಷ್ಟು ಮಸ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ಮಾಡ್ಕೋಬೋದು, ಹೋಟೆಲ್ಗಳೆಲ್ಲ ಹೀಗೆ ಮಾಡ್ತಾರೆ. ಉಪ್ಪಿನಕಾಯಿ ಹಾಕ್ಕೊಳ್ಳಿ ಮತ್ತು ತುಪ್ಪ, ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿನ್ಬೋದು ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.